ದಲಿತರ ಮಾನ ಪ್ರಾಣ ರಕ್ಷಿಸಲಾಗದ ಪೊಲೀಸ್ ವ್ಯವಸ್ಥೆಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ.
ಇವ್ರು ನ್ಯಾಯ ಕೊಟ್ಟರು ಸಂತೋಷವೇ, SP ಬಂದೆ ನ್ಯಾಯ ಕೊಟ್ಟರು ಸಂತೋಷವೇ. ಆದ್ರೆ ಒಂದು ದುರಂತ ಏನಂದ್ರೆ,
ಎಲ್ಲ ಕೂತ್ಕೊಳ್ರಿ, ಯಾರು?
ನಾನು ಅಡಿಷನಲ್ SP ಅವರಲ್ಲಿ ಮನವಿ ಮಾಡೋದೇನಂದ್ರೆ, ಒಂದು ಸಾಮಾನ್ಯ ಘಟನೆ, ತಳ್ಳಾಟ, ನೂಕಾಟ, ಒಂದು ಬೈಗಳ ಮಾತಾಡೋದು, ಇದೆಲ್ಲ ಸಹಜವಾದ ಪ್ರಕ್ರಿಯೆ. ಒಂದು ಜಗಳಾಟ ಅಂದ್ಮೇಲೆ ಅದು ಸಹಜವಾಗಿ ಆಗ್ತದೆ. ಆದ್ರೆ ಒಬ್ಬ ಹೆಣ್ಣು ಮಗಳನ್ನ ಮ್ಯಾಲೆ ಹತ್ತಿಕೊಂಡು ಅವಳ ಒಂದು ವಿಕೃತವಾಗಿ ಕಾಮಾಂಧ ದೃಷ್ಟಿಯಿಂದ ಆ ಒಂದು ತಮ್ಮ ಹೆಣ್ಣು ಮಕ್ಕಳು ಅಂತ ನೀವು ಭಾವಿಸಿ ಆ ಹೆಣ್ಣು ಮಕ್ಕಳನ್ನ ಕ್ರೂರವಾಗಿ ದೌರ್ಜನ್ಯ ಮಾಡಿರ್ತಕ್ಕಂಥ, ಅವನಿಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಸಿದ್ದಣ್ಣ ಅಂತಕ್ಕಂಥವ್ರು, ಅದಕ್ಕೆ ಸಂಬಂಧ ಇಲ್ಲದೆ ಇರೋಂಥ ವ್ಯಕ್ತಿ ಬಂದು ಆ ಹೆಣ್ಮಗಳನ್ನ ವಿಕೃತವಾಗಿ ದೌರ್ಜನ್ಯ ಮಾಡಿರ್ತಕ್ಕಂಥದ್ದನ್ನ ಹೇಳಲಿಕ್ಕೆ ಅಸಹ್ಯ ಆಗುತ್ತೆ ಅಂತ ಅವಿವೇಕಿ ಕೆಲಸ ಮಾಡಿರ್ತಕ್ಕಂಥ ಅವನನ್ನ ಪೊಲೀಸ್ನವ್ರು ಬಿಟ್ಕೊಂಡ್ ಕುಂತಿದ್ದೀರಲ್ಲ, ನಿಮ್ಗೆ ಯಾರು ಒತ್ತಡ ಇದೆ ಹೇಳ್ಬೇಕು? ನಿಮ್ಗೆ ಯಾರು ಒತ್ತಡ ಇದೆ? ಮಂತ್ರಿ ಮಾಡ್ತಿದಾರಾ, ಶಾಸಕರು ಮಾಡ್ತಿದಾರಾ, ರಾಜಕಾರಣಿಗಳು ಮಾಡ್ತಿದಾರಾ, ಯಾವ ಗೂಂಡಾಗಳು ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಾ ಇದಾರೆ? ಇಂಥ ವ್ಯವಸ್ಥೆಗೆ ನಮ್ಮ ಪೊಲೀಸ್ ವ್ಯವಸ್ಥೆ ಸಪೋರ್ಟ್ ಮಾಡೋದು ಯಾವ ತರದ ನ್ಯಾಯ, ಯಾವ ತರದ ನ್ಯಾಯ ಅನ್ನೋದ್ರ ಬಗ್ಗೆ ನೀವು ಗಂಭೀರವಾಗಿ ಚಿಂತನೆ ಮಾಡಬೇಕು. ಅದಕ್ಕಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಪೊಲೀಸ್ನವ್ರನ್ನ ಎಚ್ಚರಗೊಳಿಸ್ತಕ್ಕಂಥದ್ದು, ಜಿಲ್ಲಾ ಆಡಳಿತವನ್ನ ಎಚ್ಚರಗೊಳಿಸ್ತಕ್ಕಂಥದ್ದು, ನೀವು ನಿಜವಾಗ್ಲೂ ಈ ಜಿಲ್ಲೆಯ ಮಹಿಳೆಯರು, ಮಕ್ಕಳು, ದಲಿತರನ್ನ, ಹಿಂದುಳಿದ ವರ್ಗಗಳನ್ನ, ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡತಕ್ಕಂಥ ಹೊಣೆಗಾರಿಕೆ ನಿಮ್ಮದಾಗಿದೆ. ಹಾಗಾಗಿ ಇವತ್ತು ಕಚ್ಚಿಗೆರೆ ಒಬ್ಬ ಹೆಣ್ಣುಮಗಳು ರಜನಿ ಅನ್ನೋರ್ನ ಅತ್ಯಂತ ಕ್ರೂರವಾಗಿ ದೌರ್ಜನ್ಯ ಮಾಡಿರ್ತಕ್ಕಂಥ ಆ 5 ಜನ ಕಿಡಿಗೇಡಿಗಳನ್ನ ನೀವು ಯಾವಾಗ ಬಂಧಿಸ್ತೀರಿ, ಇನ್ನೂ ಯಾಕೆ ಬಂಧಿಸಿಲ್ಲ ಅನ್ನೋದಕ್ಕೆ ನಮ್ಮ ಅಡಿಷನಲ್ SP ಅವರು ಸ್ಪಷ್ಟನೆ ಕೊಡ್ಬೇಕು. ಮತ್ತೆ ಈ ಬಗ್ಗೆ ಕಾನೂನು ಕ್ರಮ ವಹಿಸೋದಲ್ಲ, ಆ ಹೆಣ್ಣು ಮಗಳಿಗೆ ಥ್ರೆಟ್, ಲೈಫ್ ಥ್ರೆಟ್ ಇದೆ, ಜೀವ ಬೆದರಿಕೆ ಇದೆ, ಆ ಯಮ್ಮನ ಪ್ರಾಣ ಹೋಗುವ ಅಪಾಯದಲ್ಲಿ ನಾವಿದ್ದೀವಿ. ಆ ಕಾರಣಕ್ಕಾಗಿ ನಿಮ್ಮ ಪೊಲೀಸ್ ವ್ಯವಸ್ಥೆ ಆ ಹೆಣ್ಣು ಮಗಳಿಗೆ ಸಂಪೂರ್ಣವಾದ ರಕ್ಷಣೆ. ಇವತ್ತಲ್ಲ, ಹಿಂದೆ 3 ತಿಂಗಳಿಂದ ಒಂದು ದೌರ್ಜನ್ಯ ಘಟನೆ ನಡೆದಿದೆ, ಅಟ್ರಾಸಿಟೀಸ್ ಆಗಿದೆ. ಅದಾದ್ರೂ ಅವ್ರಿಗೆ ಭಯ ಇಲ್ಲ ಅಂದ್ರೆ ಅವ್ರು ಎಷ್ಟು ಕ್ರೂರವಾಗಿದ್ದಾರೆ ಅನ್ನೋದನ್ನ ಜಿಲ್ಲಾ ಪೊಲೀಸ್ ವ್ಯವಸ್ಥೆ ಅರ್ಥ ಮಾಡ್ಕೋಬೇಕು. ಅದಕ್ಕಾಗಿ ನಮ್ಮ ಅಡಿಷನಲ್ SP ಸಾಹೇಬರು ಬಹಳ ಸಜ್ಜನರು. ಆದ್ರೆ ಇವತ್ತು ನಮ್ಗೆ ದುರಂತ, ನಾವು ಅವ್ರ ಪೊಲೀಸ್ ವಿರುದ್ಧವಾಗಿ ಮಾತಾಡ್ಬೇಕಾದಂತ ಪರಿಸ್ಥಿತಿಯನ್ನ ತಂದೊಡ್ಡಿದ್ದಾರೆ. ಹಾಗಾಗಿ ನಮ್ಮ ಅಡಿಷನಲ್ SP ಸಾಹೇಬರು ನಮಗೆ ನಿಜವಾಗ್ಲೂ ನ್ಯಾಯ ಕೊಡ್ತಕ್ಕಂತ ಒಂದು ಭರವಸೆಯನ್ನ, ಒಂದು ಮುಕ್ತ ವಾತಾವರಣವನ್ನ ನಾವು ಈ ಜಿಲ್ಲೆಯ ದಲಿತರಿಗೂ ಹೆಣ್ಮಕ್ಳಿಗೂ ರಕ್ಷಣೆ ಕೊಡ್ತೀವಿ ಅಂತಕ್ಕಂತ ಒಂದು ಬಹುದೊಡ್ಡ ಭರವಸೆಯನ್ನ ನೀವು ಕೊಡ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಅಡಿಷನಲ್ SP ಅವರು ಮಾತಾಡ್ಬೇಕು.
ಅಗತ್ಯ ಬಿದ್ರೆ SP ಅವ್ರನ್ನು ನೀವು ಕರೆಸಿ ನಮ್ಗೆ ಭರವಸೆ ಕೊಡ್ಬೇಕಾಗತ್ತೆ ಅಂತಕ್ಕಂಥದ್ದನ್ನ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ. ನಮಸ್ಕಾರ. ನಮ್ಮ ಅಡಿಷನಲ್ SP ಸಾಹೇಬ್ರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಯಾವುದೇ ಅನ್ಯಾಯ ಆದಾಗ ಪ್ರತಿಭಟನೆ ಮಾಡುವುದು ಹಕ್ಕು ಎಲ್ಲರದ್ದು ಹಕ್ಕು. ಅದೇ ರೀತಿ ನೀವೆಲ್ಲ ಬಂದಿದ್ದೀರಿ, ನಿಮ್ಮ ನೋವು ನಮ್ಗೆ ಅರ್ಥ ಆಗ್ತದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ನಾವು ದಿನ 2 ಪೊಲೀಸ್ ಬೆಳಿಗ್ಗೆ ರಾತ್ರಿ ಆ ಗ್ರಾಮದಲ್ಲಿ ಹಾಕ್ತಾ ಇದೀವಿ. ಆ ಮಹಿಳೆಗೆ ರಕ್ಷಣೆ ಕೊಡಬೇಕು ಅಂತ ನಾವು ಮೊದಲಿಂದಾನು ಮೇಡಮ್ ಹತ್ರ ಬಂದಾಗಲೂ ಹೇಳಿದ್ದೀವಿ. ಅದೇ ರೀತಿ ಏನಾಗಿದೆ ಕೇಸು ನಿಮ್ಗೆಲ್ಲ ಗೊತ್ತಿರೋ ಹಾಗೆ DCRಗೆ ಹೋಗಿದೆ. ಆದ್ರೂ ಸಹ ನಾವು ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋದನ್ನ ನಮ್ಮ SP madam ಹೇಳಿದ್ದಾರೆ. ಅವರು ಊರಿನಲ್ಲಿ ಇಲ್ಲ, ನಿಮ್ಗೆ ಗೊತ್ತಿದೆ. ನಾವೇನು ಅವ್ರನ್ನ ನಾವು DCRಗೆ ಹೋಗಿದೆ ಅಂತ ಹೇಳಿ ನಾವು ಯಾವುದನ್ನು ತಪ್ಪಿಸ್ಕೊಳಕ್ ಹೋಗ್ತಾ ಇಲ್ಲ. ಖಂಡಿತ ಇದು ಎರಡನೇ ಸಲ ಆಗಿರೋದು ತುಂಬಾ ನೋವಿನ ಸಂಗತಿ. ಖಂಡಿತ ಅವ್ರನ್ನ ಹಿಡಿತೀವಿ. ಮತ್ತೆ DCR ಅವ್ರನ್ನ ಈಗ SP madam ಅವರು ಕಾರ್ಯನಿಮಿತ್ತ ಹೊರಗಡೆ ಇದ್ದಾರೆ, ಅವ್ರು ಬಂದ ಮೇಲೆ DCR ಅವ್ರನ್ನ ಕರೆಸಿ ಏನು ಪ್ರೆಸೆಂಟ್ ಸ್ಟೇಟಸ್ ಅಂತ ನಾವು ಹೇಳ್ತೀವಿ. ಖಂಡಿತ ನಿಮ್ ಜೊತೆ ನಾವೆಲ್ಲ ಇರ್ತೀವಿ. ಇಲ್ಲಿವರೆಗೆ ನೀವು ಶಾಂತಿಯುತವಾಗಿ ಬಂದು ಕರೆ ಕೊಟ್ಟಿದ್ದಕ್ಕೆ ಮತ್ತು ಇಲ್ಲಿ ಬಂದು ನಿಮ್ಮ ಮನವಿಯನ್ನು ನಮ್ಗೆ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಖಂಡಿತ ನಮ್ಮ ಮೇಲೆ ನಂಬಿಕೆ ಇಡಿ, ಖಂಡಿತ ನಾವು ಅವರನ್ನ ಅರೆಸ್ಟ್ ಮಾಡೋಣ.
ಕರ್ನಾಟಕ ದಲಿತ ಸಂಘರ್ಷ
ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಮಂಡ್ಯ ಜಿಲ್ಲೆ, ಮಂಡ್ಯ. ಮಾನ್ಯರೇ, ಕಚ್ಚಿಗೆರೆ ದಲಿತ ಮಹಿಳಾ ಶ್ರೀಮತಿ ರಜನಿ ಮೇಲಿನ ದೌರ್ಜನ್ಯ ಖಂಡಿಸಿ, ದೌರ್ಜನ್ಯ ಪ್ರಕರಣದ ಆರೋಪಿಗಳನ್ನು ಬಂಧಿಸಲು ಒತ್ತಾಯಿಸಿ, ದಲಿತರ ಮಾನ ಪ್ರಾಣ ಆಸ್ತಿ ರಕ್ಷಣೆಗೆ ಜಿಲ್ಲಾ ಆಡಳಿತ ಜಾಗೃತವಾಗಲಿ ಎಂದು ಆಗ್ರಹಿಸಿ ಪ್ರತಿಭಟನಾ ಮೆರವಣಿಗೆ, ಪ್ರತಿಭಟನಾ ಮನವಿ. ಭಾರತ ಸಂವಿಧಾನದಲ್ಲಿ ಅಸ್ಪೃಶ್ಯ ಆಚರಣೆ, ಘೋಷಣೆ, ಶೋಷಣೆ ವಿರುದ್ಧ ಹಕ್ಕು, ಮಾನವನ ಹಕ್ಕು ಮುಂತಾದ ಮಾನವೀಯವಾದ ಜೀವಪರವಾದ ಹಕ್ಕುಗಳಾದ ಹಕ್ಕು ಇವತ್ತಿಗೂ ಈ ಎಲ್ಲ ಹಕ್ಕುಗಳು ಸಂರಕ್ಷಣೆವಾಗುವಂತಿಲ್ಲವೆಂದರೆ ಪ್ರಜೆಗಳಲ್ಲಿ ಮತ್ತು ಕಾರ್ಯಾಂಗದಲ್ಲಿ.
ಅಯ್ಯಯ್ಯೋ ಅಯ್ಯಯ್ಯೋ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತರನ್ನು ರಕ್ಷಿಸಲಾಗದ ಪೊಲೀಸ್ ವ್ಯವಸ್ಥೆಗೆ, ದಲಿತರನ್ನು ರಕ್ಷಿಸಲಾಗದ ಪೊಲೀಸ್ ವ್ಯವಸ್ಥೆಗೆ, ದಲಿತರನ್ನು ರಕ್ಷಿಸಲಾಗದ ಪೊಲೀಸ್ ವ್ಯವಸ್ಥೆಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ. ದಲಿತ ಮಹಿಳೆ ಮೇಲೆ ದೌರ್ಜನ್ಯ ಮಾಡಿರುವ ದೌರ್ಜನ್ಯಕೋರರನ್ನು, ದಲಿತ ಮಹಿಳೆ ಮೇಲೆ ದೌರ್ಜನ್ಯ ಮಾಡಿರುವ ದೌರ್ಜನ್ಯಕೋರರನ್ನು, ದಲಿತರ ಮಾನ ಪ್ರಾಣ ರಕ್ಷಿಸಲಾಗದ ಜಿಲ್ಲಾ ಆಡಳಿತಕ್ಕೆ, ದಲಿತರ ಮಾನ ಪ್ರಾಣ ಆಸ್ತಿಯನ್ನು ರಕ್ಷಿಸಲಾಗದ ಜಿಲ್ಲಾ ಆಡಳಿತಕ್ಕೆ, ದಲಿತರ ಮಾನ ಪ್ರಾಣ ಆಸ್ತಿಯನ್ನು ರಕ್ಷಿಸಲಾಗದ ಜಿಲ್ಲಾ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ. ಕೋರರನ್ನು ಅಯ್ಯಯ್ಯೋ, ಅಯ್ಯಯ್ಯೋ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.